ಕೃಷ್ಣಾ ನದಿ ಹತ್ರ ಬೆಳೆಯೋರು ಎರಡ್ ಮೂರ್ ಕಿಲೋಮೀಟರ್ ಎರಡ್ ಮೂರ್ ಕಿಲೋಮೀಟರ್ ಕೃಷ್ಣಾ ನದಿಯಿಂದ ಎರಡ್ ಮೂರ್ ಕಿಲೋಮೀಟರ್ ದೂರದಲ್ಲಿರೋರು, ಅಲ್ಲೇ ನಮ್ಮ ನೀರುಗಳು ಹಾಳಾಗಿದೆ. ಐದ್ ಸಾವಿರ ಟಿ ಡಿ ಎಸ್, ಆರ್ ಸಾವಿರ P P M T D S ಆಗಿದೆ ಅಲ್ಲಿ. ಅಲ್ಲಿ ಕೃಷಿ ಮಾಡಕ್ಕೆ ಆಗಲ್ಲ ಅಂತ ಎಷ್ಟೋ ಜನ ಇದ್ ಮಾಡಿರೋ ಕಡೆ ನಾವು ಈ ಡಿವೈಸ್ ಹಾಕಿ ಅವ್ರದ್ದು ಭೂಮಿನ ವಾಪಸ್ ಫಲವತ್ತತೆ ಕಡೆ ತಗೊಂಡು ಇಪ್ಪತ್ತು ಪರ್ಸೆಂಟ್ ಈಲ್ಡ್ ಜಾಸ್ತಿ ಆಗಿರೋದು ಇದೆ. ನೀರಿಂದು ಸರ್ಫೇಸ್ ಟೆನ್ಷನ್ ಅಂತ ಏನ್ ಹೇಳ್ತೀವಿ, ಮೇಲ್ಮೈ ಒತ್ತಡ, ಅದನ್ನ ಕಮ್ಮಿ ಮಾಡೋದಕ್ಕೆ ಉಪಯೋಗಿಸುವಂತ ಒಂದು ಉಪಕರಣ ಇದು. ಇದು ಇದರಿಂದ ಏನೋ ಅಡ್ವಾಂಟೇಜಸ್ ಏನು ಅಂದ್ರೆ, ನಿಮ್ಮ ಬೋರ್ವೆಲ್ ನೀರುಗಳೇನಿದೆ ಅದನ್ನ ಮಳೆ ನೀರ್ದು ಗುಣಗಳಿಗೆ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂತ ಒಂದು ಉಪಕರಣ.
ಹೌದು
ಫರ್ಟಿಲೈಸರ್ ಹಾಕ್ತಿವೋ ಎಲ್ಲದೂ ಉಪ್ಪೆ, ಪೊಟ್ಯಾಷಿಯಂ ನೈಟ್ರೇಟ್ ಉಪ್ಪು, ಅಮೋನಿಯಂ ಫಾಸ್ಫೇಟ್ ಉಪ್ಪು, ಎಲ್ಲದೂ ಉಪ್ಪೆ ಆಯ್ತಾ. ತೆಗೆದು ತೆಗೆದು ನಾವು ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಿದ್ರೆ ಉಪ್ಪು ಜಾಸ್ತಿ ಆಗಿದೆ ಭೂಮಿಲಿ.
ಹೌದು.
ಉಪ್ಪು ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಮೈಕ್ರೋಬಿಯಲ್ ಗ್ರೋತ್ ಏನಿದೆ ನ್ಯಾಚುರಲಿ ಆಗ್ಬೇಕಾಗಿರೋಷ್ಟು ಆಗ್ತಿಲ್ಲ. ಸೊ ನಮ್ಗೆ ಉಪ್ಪಿನ ಶೇಖರಣೆ ಆಗ್ತಾ ಬರುತ್ತೆ ಭೂಮಿ ಮೇಲೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನೀರಿಂದು ಸರ್ಫೇಸ್ ಟೆನ್ಷನ್ ಕಮ್ಮಿ ಮಾಡಿದ್ರೆ ಒಂದದು.
ಓಕೆ
ಇನ್ನೊಂದು, ಇದು ನೀರಿನ ಒತ್ತಡದಿಂದ ಕೆಲಸ ಮಾಡುತ್ತೆ. ಇದಕ್ಕೆ ಯಾವುದೇ ರೀತಿ ಕರೆಂಟ್ ಬೇಡ, ಯಾವುದೇ ರೀತಿ ಕೆಮಿಕಲ್ ಬೇಡ. ಇದು ಆಡ್ ಮಾಡೋದು, ಅದ್ ಮಾಡು, ಪದೇ ಪದೇ ಮಾಡು, ಅದು ಯಾವೂ ಇಲ್ಲ. ಹಾ ನಮಸ್ಕಾರ, ನನ್ನ ಹೆಸರು ಹರ್ಷ ಅಂತ. ಆ, ನಾನು ನಾನ್ ನಾನು ಇದು ಏನು Jiva Water ಟೆಕ್ನಾಲಜೀಸ್ ಕಂಪ್ನಿಲಿ ಇದು ಏನು ಸೇಲ್ಸ್ ನೋಡ್ಕೋತಾ ಇದ್ದೀನಿ.
ಓಕೆ
ಓಕೆ, ಇದು ಒಂದು ಹೊಸ ತಂತ್ರಜ್ಞಾನ ನಾವು ಇದೇನು ಪ್ರೆಸೆಂಟ್ ಮಾಡ್ತಿರೋದು ಕೃಷಿ ಮೇಳದಲ್ಲಿ.
ಹಾ
ಇದರಲ್ಲಿ ನೀರಿಂದು ಸರ್ಫೇಸ್ ಟೆನ್ಷನ್ ಅಂತ ಏನ್ ಹೇಳ್ತೀವಿ, ಮೇಲ್ಮೈ ಒತ್ತಡ, ಅದನ್ನ ಕಮ್ಮಿ ಮಾಡೋದಕ್ಕೆ ಉಪಯೋಗಿಸುವಂತ ಒಂದು ಉಪಕರಣ ಇದು. ಇದು ಇದರಿಂದ ಏನೋ ಅಡ್ವಾಂಟೇಜಸ್ ಏನು ಅಂದ್ರೆ, ನಿಮ್ಮ ಬೋರ್ವೆಲ್ ನೀರುಗಳೇನಿದೆ ಅದನ್ನ ಮಳೆ ನೀರ್ದು ಗುಣಗಳಿಗೆ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂತ ಒಂದು ಉಪಕರಣ.
ಹೌದು. ಓಕೆ, ಅಂದ್ರೆ ಯಾವ ತರ ಇದು ಕನ್ವರ್ಟ್ ಮಾಡುತ್ತೆ ಸರ್?
ಇದು ಪೀಸೋ ಎಲೆಕ್ಟ್ರಿಕ್ ಎಫೆಕ್ಟ್ ಅಂತ ಹೇಳ್ತೀವಿ.
Piezo,
ಹಾ, P I E Z O,
P I E Z O. Okay, piezo.
piezo electric effect ಅಂತ ಒಂದು ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗುತ್ತೆ ಇದು.
Okay
ಇದ್ರೊಳಗೆ ಒಂದು ಕ್ರಿಸ್ಟಲ್ ತರ ಮಿನರಲ್ ಇದೆ.
ಹಾ
ನೀರಿನ ಒತ್ತಡಕ್ಕೆ ಅದು ಒತ್ತಡ ಅದ್ರ ಮೇಲೆ ಬಿದ್ದಾಗ ಎಲೆಕ್ಟ್ರಿಕಲ್ ಚಾರ್ಜಸ್ ಡೆವಲಪ್ ಆಗುತ್ತೆ. ಅದರಿಂದ ಮಾಲಿಕ್ಯುಲರ್ ಅರೇಂಜ್ಮೆಂಟ್ ಏನಿದೆ ನೀರಿಂದು ಆಲ್ಟರ್ ಮಾಡಿ ಸರ್ಫೇಸ್ ಟೆನ್ಷನ್ ನ ಕಮ್ಮಿ ಮಾಡ್ತೀವಿ.
ಓಕೆ
ಇದರ ಪ್ರ ಇದರಿಂದ ಏನಾಗುತ್ತೆ ಅಂತ ಬಹಳ ಜನ ರೈತರು ಕೇಳ್ತಾರೆ ನಮ್ಗೆ.
ಹೌದು
ಏನು ಅಂದ್ರೆ, ನಾವೀಗ ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಹಾಕಿ ಹಾಕಿ ನಮ್ಮ ಭೂಮಿಗಳಿಗೆ ಆ ಅದ್ರದ್ದು ಫಲವತ್ತತೆ ಕಳ್ಕೊತಿದೀವಿ ಅಂತ ಹೇಳ್ತಾರೆ. ಫಲವತ್ತತೆ ಕಳ್ಕೊಳ್ಳೋ ಅಂತ ಸಂಕೇತಗಳು ಏನೇನೋ, ಮಣ್ಣು ಪುಡಿ ಪುಡಿ ಆಗತ್ತೆ ಮುಟ್ಟಿದ ತಕ್ಷಣ, ಅದರಲ್ಲಿ ಮೃದುವಾಗಿ ಅಂಟ್ಕೊಳ್ಳೋ ಅಂತಂದು ಏನು ಇರಲ್ಲ, ಎಲ್ಲ ಪುಡಿ ಪುಡಿಯಾಗಿ ಉದ್ರೋಗುತ್ತೆ.
ಹೌದು ಹೌದು
ಅದು ಒಂದು. ಇನ್ನೊಂದು ಬಿಳಿ ಪ್ಯಾಚ್ಗಳಾಗತ್ತೆ, ವೈಟ್ ಪ್ಯಾಚ್ಗಳಾಗತ್ತೆ ಭೂಮಿ ಮೇಲೆ, ಎಳೆ ಉಪ್ಪಿಂದ ಹಾ ಉಪ್ಪು ಏನಕ್ಕೆ ಅಂದ್ರೆ ನಾವ್ ಏನೇನ್ ಫರ್ಟಿಲೈಸರ್ ಹಾಕ್ತಿವೋ ಎಲ್ಲದೂ ಉಪ್ಪೆ.
ಹೌದು. ಬಿಳಿ ಬಿಳಿದು ಒಂಥರ ಒಳ್ಳೆ ಉಪ್ಪಿನ ಕಣೆ ತರ ಕೂರುತ್ತೆ. ಹೌದು
ಪೊಟ್ಯಾಷಿಯಂ ನೈಟ್ರೇಟ್ ಉಪ್ಪು, ಅಮೋನಿಯಂ ಫಾಸ್ಫೇಟ್ ಉಪ್ಪು, ಎಲ್ಲದೂ ಉಪ್ಪೆ ಆಯ್ತಾ. ತೆಗೆದು ತೆಗೆದು ನಾವು ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಿದ್ರೆ ಉಪ್ಪು ಜಾಸ್ತಿ ಆಗಿದೆ ಭೂಮಿಲಿ. ಉಪ್ಪು ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಮೈಕ್ರೋಬಿಯಲ್ ಗ್ರೋತ್ ಏನಿದೆ ನ್ಯಾಚುರಲಿ ಆಗ್ಬೇಕಾಗಿರೋಷ್ಟು ಆಗ್ತಿಲ್ಲ. ಸೊ ನಮ್ಗೆ ಉಪ್ಪಿನ ಶೇಖರಣೆ ಆಗ್ತಾ ಬರುತ್ತೆ ಭೂಮಿ ಮೇಲೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ನೀರಿಂದು ಸರ್ಫೇಸ್ ಟೆನ್ಷನ್ ಕಮ್ಮಿ ಮಾಡಿದ್ರೆ ಸೊ ಸಾಯಿಲ್ ಅಲ್ಲಿ ನೀರು ಪೆನಿಟ್ರೇಟ್ ಆಗೋದು ಸುಲಭವಾಗಿ ಪೆನಿಟ್ರೇಟ್ ಆಗುತ್ತೆ. ಆದಾಗ ನೆಲ ಮಣ್ಣು ಉಬ್ಬತ್ತೆ. ಏನು ಒಂದ್ ನಿಮಿಷ, ಇದು ಈಗ ನಿಮ್ಗೆ ಸಾಯಿಲ್ ಅಲ್ಲಿ ಕ್ಲೇ ಅಂತ ಇರುತ್ತಲ್ಲ, ಕ್ಲೇ ನೀವು ಡ್ರೈ ಮಾಡಿದಾಗ ಫ್ಲೇಕ್ಸ್ ತರ ಇರುತ್ತೆ.
ಹೌದು.
ಫ್ಲೇಕ್ ಮಧ್ಯ ನೀರು ಹೋಗಿ ಸೇರ್ಕೊಂಡು ನೀರು ರಿಟೈನ್ ಆಗುವಂತದ್ದು ಇದರಲ್ಲಿ ಸಾಯಿಲ್ ಅಲ್ಲಿ.
ಸಾಯಿಲ್ ಎಲ್ಲ ನ್ಯಾಚುರಲ್ ವೇಲ್ ಆಗೋದು.
ಹಾ, ನ್ಯಾಚುರಲ್ ಆಗೋದು ಆ ತರ.
ಹೌದು, ಭೂಮಿ ಒಳಗಡೆ.
ನಾವು ಸರ್ಫೇಸ್ ಟೆನ್ಷನ್ ಕಮ್ಮಿ ಮಾಡಿದಾಗ ಆಗುತ್ತೆ, ನ್ಯಾರೋಯೆಸ್ಟ್ ಸ್ಪೇಸ್, ಚಿಕ್ಕ ಚಿಕ್ಕ ಓಣಿಗಳಲ್ಲೂ ನೀರು ನೀರಿನ ಅಂಶ ಆರಾಮಾಗಿ ತೂರ್ಕೋಬಹುದು.
ಅಂದ್ರೆ ನೀವು ವಾಟರ್ ಅಲ್ಲಿ ಇರೋ ಅಂತ, ನೀರಲ್ಲಿ ಇರೋ ಅಂತ ಒಂದು ಟೆನ್ಷನ್ ಕಮ್ಮಿ ಮಾಡ್ತೀರಾ.
ಸರ್ಫೇಸ್ ಟೆನ್ಷನ್ ನ ಕಮ್ಮಿ ಮಾಡಿದಾಗ ಹಾ
ಅಂದ್ರೆ ಮೇಲ್ ಒತ್ತಡ,
ಮೇಲ್ಮೈ ಒತ್ತಡ ಅಂತ ಹಾ, ಅದನ್ನ ಅಂದಾಗ ಅದು ಮೂಲೆ ಮೂಲೆಗೂ ಹೋಗುತ್ತೆ.
ಮೇಲ್ಮೈಯ ಒತ್ತಡ. ಓಕೆ
ಅವಾಗ ನೀರು ಇಂಗತ್ತೆ, ಸಾಕಷ್ಟು ಇಂಗತ್ತೆ.
ಓಕೆ
ಇಂಗ್ದಾಗ ನಿಮ್ಗೆ ಭೂಮಿ ಅರಳತ್ತೆ.
ಹೌದು, ಮೃದು ಆಗುತ್ತೆ.
ಸಾಯಿಲ್ ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ, ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ.
Okay
swell ಜಾಸ್ತಿ ಆಗುತ್ತೆ. ಆದಾಗ ನಿಮ್ಗೆ ಗಾಳಿ ಆಡೋದು ಜಾಸ್ತಿ ಆಗುತ್ತೆ, ನೀರಿನ ಅಂಶನೂ ಇದೆ. ಅದರಿಂದ ನಿಮ್ಗೆ ಮೈಕ್ರೋಬಿಯಲ್ ಗ್ರೋತ್ ಏನಿದೆ, ಸಾಯಿಲ್ ಇದನ್ನು ಗ್ರೋತ್ ಪ್ರಮೋಟಿಂಗ್ ಬ್ಯಾಕ್ಟೀರಿಯಾ ಏನಿದೆ ಅದ್ರದ್ದು ಪಾಪ್ಯುಲೇಷನ್ ಹೆಚ್ಚಾಗುತ್ತೆ.
ಓಕೆ
ಬ್ಯಾಕ್ಟೀರಿಯಾ ಏನ್ ಮಾಡುತ್ತೆ, ನಮ್ಮ ಗಟ್ ಬ್ಯಾಕ್ಟೀರಿಯಾ, ನಮ್ಮ ಸ್ಟಮಕ್ ಅಲ್ಲಿರೋ ಅಂದ್ರೆ ಹೊಟ್ಟೆಲಿರೋ ಗಟ್ ಬ್ಯಾಕ್ಟೀರಿಯಾ ಮಾಡೋ ಕೆಲಸನೇ ಅದು ಮಾಡೋದು. ನಾವು ತಿಂದಿದ್ದನ್ನ ಗಟ್ ಬ್ಯಾಕ್ಟೀರಿಯಾ ಫಸ್ಟ್ ಪ್ರೋಸೆಸ್ ಮಾಡಿ ಅದರಿಂದ ನಮ್ಗೆ ನ್ಯೂಟ್ರಿಷನ್ ನಾವು ನಮ್ಮ ದೇಹಕ್ಕೆ ಅಬ್ಸರ್ವ್ ಮಾಡ್ತೀವಿ. ಗಿಡಗಳಿಗೂ ಅದೇ ಆಗೋದು. ನಾವು ಹಾಕಿರೋ ಪೌಷ್ಟಿಕಾಂಶತೆ ಏನಿದೆ, ಈಗ ಕೆಮಿಕಲ್ ಫರ್ಟಿಲೈಸರ್ಗಳೇನಿದೆ ಅದು ಈ ಬ್ಯಾಕ್ಟೀರಿಯಾಗಳು ಕನ್ಸ್ಯೂಮ್ ಮಾಡ್ಕೊಂಡು ತಿಂದು ಗಿಡಕ್ಕೆ ಹೆಂಗ್ ಬೇಕೋ ಆ ಒಂದು ರೂಪದಲ್ಲಿ ಈ ನ್ಯೂಟ್ರಿಯೆಂಟ್ ನ ಕೊಡುವಂತದ್ದು ಪ್ರಕ್ರಿಯೆ.
ಓಕೆ
ಈಗ ನಾವು ಬ್ಯಾಕ್ಟೀರಿಯಾಗಳ ಗ್ರೋತ್ ಕಮ್ಮಿ ಆಗಿರೋದ್ರಿಂದ ಉಪ್ಪು ಶೇಖರಣೆ ಆಗ್ತದೆ, ಉಪ್ಪು ಮುರ್ಕೊಂಡು ಅದು ಗಿಡಗಳಿಗೆ ಸಿಗ್ತಿಲ್ಲ. ನಾವು ನ್ಯಾಚುರಲಿ ಏನಾಗ್ತಿದೆಯೋ ಸೈಕಲ್ ನ ಅದನ್ನ ರೀಸ್ಟಾರ್ಟ್ ಮಾಡ್ತಿದ್ದೀವಿ ಈ ಒಂದು ಪ್ರೋಸೆಸ್ ಅಲ್ಲಿ.
ಓಕೆ
ಸೊ ಈಗ ಈ ಟೆಕ್ನಾಲಜಿ ನಾವು ಈಗ ಇನ್ಕ್ಯುಬೇಟ್ ಆಗಿದ್ದೀವಿ. ಇಂಟರ್ನ್ಯಾಷನಲ್ ಕ್ರಾಪ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಒಂದು ಇಕ್ರಿಸಾಟ್ ಅಂತ ಇದೆ, ಯುನೈಟೆಡ್ ನೇಷನ್ಸ್ ಕೆಳಗಡೆ ಬರುವಂತ ಒಂದು ಇಂಟರ್ನ್ಯಾಷನಲ್ ರಿಸರ್ಚ್ ಸ್ಟೇಷನ್, ಅಲ್ಲಿ ಇನ್ಕ್ಯುಬೇಟ್ ಆಗಿದ್ದೀವಿ.
ಓಕೆ
ಜಿ ಕೆ ವಿ ಕೆ ನಮ್ಮ ಡಿವೈಸ್ ಟ್ರಯಲ್ಸ್ ನೆಲ್ಲ ಮುಗಿಸಿದೀವಿ.
okay
ಆಗ್ಲೇ ಒಂದು ಸಾವಿರದ ಐನೂರು ಜನ ರೈತರು ನಮ್ಮ ಡಿವೈಸ್ ನ ಯೂಸ್ ಮಾಡಿ ಅವರ ಮಣ್ಣಿನ ಫಲವತ್ತತೆಗಳನ್ನ ಆಟೋಮೆಟಿಕ್ ಆಗಿ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಫಲವತ್ತತೆ ಹೆಚ್ಚಾಗಿರೋದು ಇಳಿಮೆ ಈಲ್ಡ್ ಕೂಡ ಜಾಸ್ತಿ ಆಗಿದೆ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಈಲ್ಡ್ ಪ್ರತಿ ಅಕ್ರಾಸ್ ಆಲ್ the crops ಹೆಚ್ಚಾಗಿದೆ.
so ನೀವು ಹೇಳೋದು ಹೇಗಿದೆ ಅಂದ್ರೆ, ಈಗ ಮಳೆ ನೀರಲ್ಲಿ ಏನು ಒಂದಷ್ಟು ಅಂಶಗಳಿರುತ್ತೆ, ಅದನ್ನ ಇದ್ರಲ್ಲಿ ಸ್ವಲ್ಪ ರೀಡೆವಲಪ್ ಮಾಡೋ ಅಂತ ಒಂದು ಗುಣಗಳನ್ನ
ಅಂಶಗಳೆಲ್ಲ ಗುಣ, ಮಳೆ ನೀರಿನ ಗುಣನ ಇದು ಅನುಕರಣೆ ಮಾಡೋದು.
ಅನುಕರಣೆ ಮಾಡುತ್ತೆ. ಸೊ ಇದೊಂದು ಚಿಕ್ಕ ಡಿವೈಸ್ ಅಲ್ಲಿ ಅಷ್ಟೆಲ್ಲ ಇದೆಯಾ?
ಹಾ, ಹೌದು, ಚಿಕ್ಕ ಡಿವೈಸ್.
ಈ ಡಿವೈಸ್ ಅಲ್ಲಿ ಈ ಡಿವೈಸ್ ಅಲ್ಲಿ ಆಗತ್ತೆ ಅದು.
ಓಕೆ, ಸೊ ತುಂಬಾ ವೆಯ್ಟು ಇದೆ.
ಹಾ ಹಾ ಇದು ಮೂರ್ ಕೆಜಿ ಇದೆ ಒಂದು.
ಓಕೆ, ಸೊ ಇದ್ರೊಳಗೆ ಏನೇನಿದೆ ಸರ್ ಆಕ್ಚುಲಿ?
ಇದರಲ್ಲಿ ನಿಮ್ಗೆ ನಾನು ಹೇಳ್ದಂಗೆ ಪೀಸೋ ಎಲೆಕ್ಟ್ರಿಕ್ ಮೆಕ್ಯಾನಿಸಮ್ ಅಂತ ಒಂದು ಕ್ರಿಸ್ಟಲ್ ಇದೆ.
ಓಕೆ
ಆ ಕ್ರಿಸ್ಟಲ್ ಒಳಗಡೆ ಇದನ್ನ ಆ, ನೀರಿನ ಒತ್ತಡಕ್ಕೆ ಇದು ಆಕ್ಟಿವೇಟ್ ಆಗೋಕೆ ಒಂದು ಮೆಕ್ಯಾನಿಸಮ್ ಇದೆ.
ಓಕೆ,
ಆ ಮೆಕ್ಯಾನಿಸಮ್ ಒಳಗಡೆ ಅದು ಅದಲ್ಲದೆ ನಿಮ್ಗೆ ಫ್ಲೋ ಪ್ಯಾಟರ್ನ್ಸ್ ಇದೆ. ಆ particular ಹಾ ಆ ಪರ್ಟಿಕ್ಯುಲರ್ ಫ್ಲೋ ಅಲ್ಲಿ ನೀರು, ಆ ಫ್ಲೋ ಪ್ಯಾಟರ್ನ್ ಅಲ್ಲಿ ನೀರು ಹೋಗ್ಬೇಕು ನಮ್ಗೆ.
ಒಂದಷ್ಟು flow patterns. Okay
ಅದೆಲ್ಲ ನಮ್ಮ I P, ನಾವು ರಿಸರ್ಚ್ ಮಾಡಿರುವಂತದ್ದು.
okay no problem no problem ಅದು ರಿಸರ್ಚ್ ಏನ್ ಬೇಡ.
ಸೊ ಹಾ
ಬಟ್ ಜನರಲಿ ಇದು ಹಾಕೋದ್ರಿಂದ ಏನೋ ವಾಟರ್ ಪ್ರೆಷರ್ ಕಮ್ಮಿ ಆಗಬಹುದಾ?
ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಏನಕ್ಕಂದ್ರೆ ನಮ್ಮ ಉದ್ದೇಶ ಏನು ಅಂದ್ರೆ, ನಾವು ಒಂದು ಸೋಷಿಯಲ್ ಎಂಟರ್ಪ್ರೈಸ್.
ಹಾ, ಹೌದು.
ನಾವು ಬರೀ ಪ್ರಾಫಿಟ್ಗೆ ಅಂತ ಮಾಡ್ತಿಲ್ಲ ಇದು. ನಾವು ಇದು ಏನು ಡಿಸೈನ್ ಮಾಡಿದೀವಿ, ಈ ಡಿಸೈನ್ ನಮ್ಮ ಹತ್ರ ರೈತರು ಇದು ಕೊಂಡ್ಕೊಂಡ್ಮೇಲೆ ಅವ್ರಿಗೆ ಯಾವುದೇ ರೀತಿ ನಮ್ಮ ಹತ್ರ ವಾಪಸ್ ಬರಬಾರ್ದು, ಸರ್ವಿಸ್ ಏನು ಇರಬಾರ್ದು ಅನ್ನೋ ಒಂದು ದೃಷ್ಟಿಕೋನದಿಂದ ಮಾಡಿರೋದು.
ಓಕೆ
ಸೊ ಇದು ಎಸ್ ಎಸ್ ಸ್ಟೀಲ್.
ಓಕೆ
ಇದು ಯಾವುದೇ ರೀತಿ ರಸ್ಟ್ ಹಿಡಿಯಲ್ಲ, ಏನೂ ಆಗಲ್ಲ. ಮಣ್ಣೊಳಗೆ ಅವರ ಇದನ್ನ ಹೂತಿಟ್ರು ಏನೂ ಆಗಲ್ಲ ಇದಕ್ಕೆ.
ಓಕೆ,
ಒಂದದು. ಇನ್ನೊಂದು, ಇದು ನೀರಿನ ಒತ್ತಡದಿಂದ ಕೆಲಸ ಮಾಡ್ತದೆ. ಇದಕ್ಕೆ ಯಾವುದೇ ರೀತಿ ಕರೆಂಟ್ ಬೇಡ, ಯಾವುದೇ ರೀತಿ ಕೆಮಿಕಲ್ ಬೇಡ. ಇದಕ್ಕೆ ಆಡ್ ಮಾಡೋದು, ಅದ್ ಮಾಡು, ಪದೇ ಪದೇ ಮಾಡು, ಅದು ಯಾವೂ ಇಲ್ಲ. ಏನು ಅಂದ್ರೆ ಇದ್ರಲ್ಲಿ ಜಾಲರಿಗಳಿದೆ. ಈ ಜಾಲರಿಗಳು ಕಟ್ಕೊಳ್ದೇ ಇರೋ ತರ ನೋಡ್ಕೋಬೇಕು.
ಎಸ್, ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಇತ್ತು.
ಅದು ಅಂದ್ರೆ ಹಾ
ಮೋಸ್ಟ್ಲಿ ನಮ್ಮ ಎಲ್ಲ ಫಿಲ್ಟ್ರೇಷನ್ ಆದ್ಮೇಲೆ ಇದನ್ನ ಹಾಕ್ಬೇಕು ಅನ್ಸುತ್ತೆ.
ಹೌದು. ಏನು ಅಂದ್ರೆ most of the times clean ಆಗಿರುತ್ತೆ ನೀರು. ಬೋರ್ವೆಲ್ ಇಂದ ಸೀದಾ ಬರ್ತಿದ್ರೆ ನೀರ್ ಕ್ಲೀನ್ ಆಗಿರುತ್ತೆ. ನಿಮ್ಗೆ ಸಿಲ್ಟ್ ಅನ್ನೋದು ಈ ಒಂದು ಜಾಲರಿಯಿಂದ ಪಾಸ್ ಆಗುವಷ್ಟು ಚಿಕ್ಕದು ಸೈಜ್ ಇತ್ತಂದ್ರೆ ಅದು ಆಗೋಗುತ್ತೆ. ಇದಕ್ಕಿಂತ ದೊಡ್ಡದು ಬರ್ತಿದ್ರೆ ಮಾತ್ರ ತೊಂದರೆ ಆಗೋದು.
ಓಕೆ
ಇಲ್ಲ ಅಂದ್ರೆ ನೀವು ನಾಲೆಗಳಿಂದ ಪಂಪ್ ಮಾಡ್ತೀರಿ, ಇಲ್ಲ ಸಂಪಿಂದ ಪಂಪ್ ಮಾಡ್ತಿದ್ರ ಅಂದ್ರೆ ಎಲೆ ಕಸ ಕಡ್ಡಿ ಬರ್ಬೋದು. ಅದನ್ನ ಅವ್ರು ನೋಡ್ಕೋಬೇಕಾಗುತ್ತೆ.
ಓಕೆ, ಸೊ ಬೆಟರ್ ಇದು ಒಂದಷ್ಟು ಫಿಲ್ಟ್ರೇಷನ್ ಆದ ನಂತರ ಹಾಕೋದು ಬೆಟರ್,
ಬೆಟರ್. ಹೌದು. ನಿಮ್ಗೆ ಈಗ ನಾನು ಡ್ರಿಪ್ ಉಪಯೋಗಿಸ್ತಿದ್ರೆ ಫಿಲ್ಟರ್ ಆಗಿ ಆಮೇಲೆ ವೆಂಚುರಿಗೆ ನೀರ್ ಬಿಡ್ತೀರಾ, ಫಿಲ್ಟರ್ ವೆಂಚುರಿ ಮತ್ತೆ ಇದು ಬಂತು ಅಂದ್ರೆ ಉತ್ತಮ.
ಇದು ಉತ್ತಮ.
ಉತ್ತಮ.
ಓಕೆ, ಬಟ್ ಇದು ಏನ್ ವ್ಯಾರಂಟಿ ಏನ ಇದೆಯಾ? ಅದನ್ನ ಎಷ್ಟು ದಿನ ಇದು ಕೆಲಸ ಮಾಡ್ಬೋದು?
ಇದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಇದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಇದು ಆರಾಮಾಗಿ ಸುಲಭವಾಗಿ ಕೆಲಸ ಮಾಡುತ್ತೆ.
ಹದಿನೈದು
ನಮ್ಮ ಹಳೆ ಡಿಸೈನ್ಗಳೇನಿದೆ, ಡಾಕ್ಟರ್ ಕೃಷ್ಣ ಮಾದಪ್ಪ ಅನ್ನೋರು ಇದನ್ನ ಸೃಷ್ಟಿ ಮಾಡಿರೋದು, ಇನ್ವೆಂಟರ್ ಆಫ್ this product. ಹಳೆ ಅವರು ಈಗ ಯು ಎಸ್ ಸಿಟಿಸನ್ ಅವರು. ಇದೇನು ಇದನ್ನ ಮೂವತ್ತು ವರ್ಷದಿಂದ ಸಂಶೋಧನೆ ಮಾಡ್ತಿದ್ದಾರೆ. ನೀರಿಂದು ಅನಾಮಲೀಸ್, ಅನಾಮಲಿ ಅಂದ್ರೆ ನೀರು ಎಲ್ಲ ಲಿಕ್ವಿಡ್ಗಳ ತರ ಅಲ್ಲ. ಈಗ ನಾವು ನೀರನ್ನ ಫ್ರೀಸ್ ಮಾಡಿದ್ರೆ ಫಸ್ಟ್ ಒಂದು ಪದರ ಐಸ್ ಆಗುತ್ತೆ, ಪೂರಾ ಒಟ್ಟಿಗೆ ಐಸ್ ಕ್ಯೂಬ್ ಆಗಲ್ಲ.
ಆಗಲ್ಲ, ಹೌದು.
ಅದು ಎಲ್ಲ ಲಿಕ್ವಿಡ್ ಅಲ್ಲೂ ಆಗದೆ ಇರೋದು, ಬರೀ ನೀರಲ್ಲಿ ಆಗುವಂತದ್ದು ಒಂದು ವಿಶೇಷ ಗುಣ. ಅವರು ನೀರಿಂದು ವಿಶೇಷ ಗುಣಗಳ ಮೇಲೆ ಸಂಶೋಧನೆ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಆಧಾರದ ಮೇಲೆ ಇದನ್ನ ಸೃಷ್ಟಿ ಮಾಡಿರೋದು.
ಸೊ ಅವ್ರೇನದು?
ಇಲ್ಲ, ಅವ್ರದ್ದು ಫೋಟೋ ಇಲ್ಲ ಇಲ್ಲಿ.
ಓಕೆ
ಇಲ್ಲೆಲ್ಲ ಬರೀ ನಮ್ಮ ರೈತರದ ಫೋಟೋಗಳಿದೆ.
ಓಕೆ ಓಕೆ, ನೀವು ಅವ್ರದ್ದೊಂದು ಫೋಟೋ ನಂಗೆ ವಾಟ್ಸಪ್ ಮಾಡಿ, ವಿಡಿಯೋದಲ್ಲಿ ಹಾಕ್ತೀನಿ ಸರ್.
ನಮ್ಮ ಎಲ್ಲ ರೈತರುಗಳ ಫೋಟೋ, ಎಲ್ಲ ರೈತರುಗಳ ಫೋಟೋ. ಶೋರ್ ಮಾಡ್ತೀನಿ
ಸರ್ ಮತ್ತೆ ಇದು ಕಾಸ್ಟ್ ಏನು ಸರ್ ಇದು?
ಸರ್. ಇದು ನಾನು ಹೇಳ್ದಂಗೆ ನೀರಿನ ಒತ್ತಡದ ಮೇಲೆ ಕೆಲಸ ಮಾಡೋದ್ರಿಂದ ನೀರು ಎಷ್ಟು ಆಚೆ ಬರುತ್ತೆ ಪಂಪ್ ಮೇಲೆ, ಪಂಪಿಂದ, ಅದ್ರ ಆಧಾರದ ಮೇಲೆ ನಾವು ಇದು ಸೈಸಿಂಗ್ ಡಿಸೈನ್ ಮಾಡ್ತೀವಿ. ಒಂಬತ್ ಸಾವಿರ ಲೀಟರ್ ಗಂಟೆಗೆ ಅಲ್ಲಿ ತನಕ ಈ ಒಂದು ಚಿಕ್ಕ ಡಿವೈಸ್, ಫಸ್ಟ್ ಡಿವೈಸ್ ಇದು ಉಪಯೋಗಿಸ್ಕೋಬಹುದು.
ಓಕೆ,
ಇದು ಇಪ್ಪತ್ತೇಳು ಸಾವಿರ ಆಗುತ್ತೆ. ಇನ್ನು
ಸೊ ಒಂಬತ್ತು ಸಾವಿರ ಲೀಟರ್ ಅಂದ್ರೆ ಆಕ್ಚುಲಿ ರೈತರು ಗೊತ್ತಾಗಲ್ಲ ಆನೆಸ್ಟ್ಲಿ ಹೇಳ್ಬೇಕಂದ್ರೆ. ಒಂದ್ ಇಂಚು, ಅರ್ಧ ಇಂಚು, ಒಂದೂವರೆ ಇಂಚ್ ನೀರು
ಒಂಬತ್ತು ಸಾವಿರ ಲೀಟರ್ ಅಂದ್ರೆ ಸುಲ ಹಾ ನಾ ಹಾ, ಅದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ನನ್ನ ನಮ್ಗೆ ನನ್ನ ಪ್ರಾಬ್ಲಮ್ ಏನು ಅಂತಾನು ಹೇಳ್ತೀನಿ.
ಇಲ್ಲ, ಒಂದು ಆವರೇಜ್ ಆಗಿ ಹೇಳಿ.
ಹಾ, ಆವ್ರೇಜ್ ಆಗಿ ಹೇಳ್ತೀನಿ. ಏನಕ್ಕಂದ್ರೆ ಅವ್ರು ಇಂಚ್ ನೀರ್ ಅಂತ ಹೇಳ್ತಾರೆ.
ಯೂಶಲಿ ಜಾಸ್ತಿ ಸೈಜ್ ಹಾಕಿರ್ತಾರೆ ಅವರು, ಆಯ್ತಾ?
ಹೌದು.
ಅದಕ್ಕೆ ಇದು ನೀರಿನ ಒತ್ತಡದಿಂದ ಕೆಲಸ ಮಾಡೋದ್ರಿಂದ ನಾನು ಎಕ್ಸಾಕ್ಟ್ ನಂಬರ್ ಕೊಟ್ಟೆ. ನೀವು ಅದನ್ನ ಅಳತೆ ಮಾಡ್ಬೇಕು ಅಂದ್ರೆ ಒಂದು ಡ್ರಮ್ ತಗೊಳ್ಳಿ. ಡ್ರಮ್ ಯೂಶಲಿ ಇನ್ನೂರು ಇನ್ನೂರ ಲೀಟರ್ ಇರುತ್ತೆ. ಆ ಡ್ರಮ್ ತುಂಬದ್ ಎಷ್ಟೊತ್ತಾಗುತ್ತೆ ಅಂತ ನೋಡಿದ್ರೆ ನಿಮ್ಗೆ ಎಷ್ಟು ಗಂ ಗಂಟೆಗೆ ಎಷ್ಟು ಲೀಟರ್ ಆಚೆ ಬರ್ತಿದೆ ಅನ್ನೋದು ಗೊತ್ತಾಗುತ್ತೆ, ಅದ್ರ ಮೇಲೆ ಆಗುತ್ತೆ. ನಿಮ್ಗೆ ಒಂದು ಅಂದಾಜ್ ಕೊಡ್ಬೇಕು ಅಂದ್ರೆ ಈ ಒಂದು ಡಿವೈಸು ಒಂದು ಆರರಿಂದ ಏಳು ಎಕರೆಗೆ ಆಗೋ ಅಂತ ಡಿವೈಸ್ ಇದು.
ಓಕೆ,
ಆರರಿಂದ ಏಳು ಎಕರೆವರೆಗೂ ಈ ಒಂದು ಡಿವೈಸ್ ಉಪಯೋಗಕ್ಕೆ ಬರುತ್ತೆ, ಚಿಕ್ಕ ಡಿವೈಸ್ ಉಪಯೋಗಕ್ಕೆ ಬರುತ್ತೆ.
ಇದೊಂದು ಚಿಕ್ಕ ಡಿವೈಸ್ ಇದ್ರೆ. ಓಕೆ, ಇದೇನ್ ಕಾಸ್ಟ್ ಅಂದ್ರೆ ಇಪ್ಪತ್ತೇಳು.
ಇದಕ್ಕಿಂತ ದೊಡ್ಡದಾದ್ರೆ ಇದು ಇಪ್ಪತ್ತೇಳು ಸಾವಿರ.
ಏನಾದ್ರು ಕೃಷಿ ಮೇಳದ ಏನಾದ್ರು ಡಿಸ್ಕೌಂಟ್ ಪ್ರೈಸ್ ಇದೆಯಾ?
ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೃಷಿ ಮೇಳದಲ್ಲಿದೆ.
ಹಾ,
ಇನ್ನೊಂದು ನಾನು ನಿಮ್ಗೆ ಏನ್ ಹೇಳ್ಬೇಕು ಅಂದ್ರೆ, ಇದನ್ನ ಕೊಂಡ್ಕೊಂಡಿದ್ದಾರೆ ನಾವು ಹತ್ತತ್ರ ಸಾವಿರದ ಐನೂರು ಜನ ರೈತರು ಕೊಂಡ್ಕೊಂಡಿದ್ದಾರೆ. ಅವ್ರಿಗೆ ಮೊದಲನೇ ಬೆಳೆಯಲ್ಲಿ ಎಕ್ಸ್ಟ್ರಾ ಪ್ರಾಫಿಟ್ ಆಗುತ್ತೆ, ಈಲ್ಡ್ ಜಾಸ್ತಿ ಆಗುತ್ತೆ. ಅದರಿಂದಾನೇ ಕಾಸ್ಟ್, ಡಿವೈಸ್ ಕಾಸ್ಟ್ ವಾಪಸ್ ಬಂದ್ಬಿಟ್ಟಿದೆ ಅವ್ರಿಗೆ, ಆಯ್ತಾ?
ಓಕೆ,
ಅದು ಒಂದು. ಇನ್ನೊಂದು, ನಾವು ಮುರುಗಪ್ಪ ಗ್ರೂಪ್ ಅವ್ರ ಜೊತೆ ಟೈ ಅಪ್ ಮಾಡ್ಕೊಂಡಿದ್ದೀವಿ, ಮುರುಗಪ್ಪ ವಾಟರ್ ಟೆಕ್ನಾಲಜಿ. ನಮ್ಮ ಒಂದು ಸಂಶೋಧನೆನ ಅವರು ನೋಡಿ ಅವ್ರಿಗೆ ಇಷ್ಟ ಆಗಿ ಅವರು ಇದು ವರ್ಕ್ ಆಗೋದ್ ನೋಡಿ ಇದ್ ಮಾಡಿರೋದು, ಒಪ್ಪಂದ ಆಗಿರೋದು.
ಹೌದು,
ಆ ಏನು ಅಂದ್ರೆ ಸಕ್ ಇದನ್ನು ಕಬ್ಬನ್ ಬೆಳೆಯೋರು, ಕೃಷ್ಣಾ ನದಿ ಹತ್ರ ಬೆಳೆಯೋರು, ಎರಡ್ ಮೂರ್ ಕಿಲೋಮೀಟರ್ ಎರಡ್ ಮೂರ್ ಕಿಲೋಮೀಟರ್ ಕೃಷ್ಣಾ ನದಿಯಿಂದ ಎರಡ್ ಮೂರ್ ಕಿಲೋಮೀಟರ್ ದೂರದಲ್ಲಿರೋರು, ಅಲ್ಲೇ ನಮ್ಮ ನೀರುಗಳು ಹಾಳಾಗಿದೆ. ಐದ್ ಸಾವಿರ ಟಿ ಡಿ ಎಸ್, ಆರ್ ಸಾವಿರ P P M T D S ಆಗಿದೆ ಅಲ್ಲಿ. ಅಲ್ಲಿ ಕೃಷಿ ಮಾಡಕ್ಕೆ ಆಗಲ್ಲ ಅಂತ ಎಷ್ಟೋ ಜನ ಇದ್ ಮಾಡಿರೋ ಕಡೆ ನಾವು ಈ ಡಿವೈಸ್ ಹಾಕಿ ಅವ್ರದ್ದು ಭೂಮಿನ ವಾಪಸ್ ಫಲವತ್ತತೆ ಕಡೆ ತಗೊಂಡು ಇಪ್ಪತ್ ಪರ್ಸೆಂಟ್ ಈಲ್ಡ್ ಜಾಸ್ತಿ ಆಗಿರೋದು ಇದೆ.
ಸೂಪರ್.
ಸೊ ಅದರಿಂದ ಅವರು ಸಕ್ಕರೆ ಕಾರ್ಖಾನೆ ಇದೆಯಲ್ಲ ಇ I D ಪ್ಯಾರಿ, ಅಲ್ಲಿ ಅದನ್ನ ಅಳುವ ಅಲ್ಲಿಗೆ ಸಪ್ಲೈ ಮಾಡುವಂತ ರೈತರಿಗೆ ಅಳವಡಿಸ್ಬೇಕು ಅಂತ ಈಗ ಮುಂದೆ ಮಾತುಕತೆ ನಡೀತಾ ಇದೆ.
ಏ super sir, thank you sir.
ಹಾ, thank you.
ಇದನ್ನ ಬೇಕು ಅಂದ್ರೆ ಎಲ್ಲಿ ಈಗ ಕೃಷಿ ಮೇಳ ಆದ್ಮೇಲೆ
ಕೃಷಿ ಮೇಳ ಆಗ್ಬೇಕು ಅಂದ್ರೆ ಆದ್ಮೇಲೆ ನಮ್ಮ ವೆಬ್ಸೈಟ್ ಇದೆ, Jiva Water ಫಾರ್ಮ್ ಡಿವೈಸಸ್.
ರೈತರಿಗೆ ಯಾರಿಗೂ ವೆಬ್ಸೈಟ್ ಗೊತ್ತಿರಲ್ಲ, ಕಾಂಟ್ಯಾಕ್ಟ್ ನಂಬರ್ ನೀವು ಹೇಳಿದ್ರೆ ಹೆಲ್ಪ್ ಆಗುತ್ತೆ.
ಹಾ, ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ ಒಂದೇ ನಿಮಿಷ. ಅಯ್ಯೋ, ನಮ್ಮ ಕಾಂಟ್ಯಾಕ್ಟ್ ನಂಬರ್. ಸೊ ನಮ್ಮ ಕಾಂಟ್ಯಾಕ್ಟ್
ಸೊ ನಿಮ್ಮ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿದ್ರೆ ಸೊ ಇವಾಗ ಅವಾಗ್ಲೂ ಅವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕತ್ತಾ
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅವಾಗಿಲ್ಲ. ನೀವು ನಿಮ್ಮ ಎಫ್ ಪಿ ಒಗಳ ಮೂಲಕ ಇಲ್ಲ ರೈತರ ಸಂಘದ ಮೂಲಕ ಬಂದ್ರೆ ಆ ಸಂಘಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ರಿಯಾಯಿತಿ ದರಗಳನ್ನ ಕೊಡ್ತೀವಿ.
ಸರ್? ಈಗ ಏನಾಗುತ್ತೆ ಅಂದ್ರೆ ಎಲ್ಲಾರು ಆ ಸಂಘ ಈ ಸಂಘ ಅಂತ ಕಟ್ಕೊಂಡ್ ಬರಕಲ್ಲ.
ಹಾ ಹಾ
ನೀವ್ ಹೇಳಿದ್ರಿ ಇದೊಂದೇನ್ ರೈತರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡ್ತಾ ಇರೋದು.
ಹೌದು
ಸೊ ಯಾರೋ ಜೆನ್ಯೂನ್ ರೈತರು ಬಂದ್ರೆ ನೀವು ಕೊಡ್ಬೋದಲ್ಲ, ಮತ್ತೆ ಯಾಕೆ ಸಂಘ ಆತರ ಎಲ್ಲ ಸೇರ್ಕೊಂಡ್ ಕರೆಕ್ಟ್ ಅಲ್ಲ?
ನೋಡಿ ಸರ್, ಆ ತರ ಆದಾಗ ಏನಾಗುತ್ತೆ ಅಂದ್ರೆ ನಾವು ಮೋಸ್ಟ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲರೂ ಡೆಮೋ ಫ್ರೀ ಫ್ರೀ ಅಂತ ಕೇಳ್ತಾರೆ. ಫ್ರೀ ಕೊಟ್ಟಾಗ ಏನು
ಅಲ್ಲ, ಫ್ರೀ ಬೇಡ, ನಾನ್ ಕೇಳ್ತಾ ಇರೋದು ಡಿಸ್ಕೌಂಟ್ ಪ್ರೈಸ್ ಅಂತ ಏನಾದ್ರು.
ಡಿಸ್ಕೌಂಟ್ ಡಿಸ್ಕೌಂಟ್ ಪ್ರೈಸ್ ಈಗ ಅದು ಹೇಳಿದೀವಲ್ಲ, ಬರ್ಲಿ ನಾವು ಮಾತಾಡೋಣ.
ಹಾ, ಶೂರ್,
ಹೊಸ ನಾವು ನಾವು ಹೊಸ ಏರಿಯಾಗಳಲ್ಲಿ ಹೊಸ ಜಾಗಗಳಲ್ಲಿ ಇದನ್ನ ಅಳವಡಿಸ್ಬೇಕು ಅಂತ ನಾವು ಮುನ್ನೋಡ್ತಿದೀವಿ. ಆ ಆ ಏರಿಯಾಗಳಲ್ಲಿ ಯಾರಾದ್ರೂ ಮುಂದ್ ಮುಂದ್ ಬಂದು ನಾವು ಹಾಕೋತೀವಿ ಅಂತ ಹೇಳಿದ್ರೆ ಅವ್ರಿಗೇನಾದ್ರೂ ಮಾಡೋಣ.
ಓಕೆ. ಮತ್ತೆ ಇವಾಗ ಇದು ನೀವು ತೋರ್ಸಿರಿ ಮೆಟಲ್ದು ಈ ಒಂದು ಐಟಮ್, ಇದು ಹಾಕೋದಕ್ಕೆ ಇನ್ನೊಂದಿನ ಪ್ಲಾಸ್ಟಿಕ್ ಏನ ತಗೊಬೇಕಾ?
ಹಾ,
ಹೇಗೆ ಇದನ್ನ ಹಾಕೋದು ಆಕ್ಚುಲಿ ಪೈಪ್ ಅಲ್ಲಿ?
ಇದು ಮಾಮೂಲು ಪೈಪ್ ಫಿಟ್ಟಿಂಗ್ ಏನ್ ಬರುತ್ತೋ ಅದೇ. ಇದ್ರಲ್ಲಿ ಇರೋ ಥ್ರೆಡ್ಸ್ ಏನಿದೆ ಇದು ಥ್ರೆಡ್ ಏನಿದೆ, ಇದು ಸ್ಟ್ಯಾಂಡರ್ಡ್ ಫಿಟ್ಟಿಂಗ್.
ಓ ಓಕೆ, ಇದಕ್ಕೆ ಡೈರೆಕ್ಟ್ ಆಗಿ ಇಲ್ಲಿ ಥ್ರೆಡ್ಗೆ ನೀವು ಒಂದು ಓಕೆ, ಇದು ಆಸ್ it is ಹಿಂಗೆ ಔಟ್ ಸೈಡ್ ಇರುತ್ತೆ, ಇದು ಪೈಪ್ ಒಳಗೆ ಹೋಗಲ್ಲ,
ಹಾ, ಥ್ರೆಡ್ ಟ್ರೈ ಸ್ಟ್ಯಾಂಡರ್ಡ್ ಫಿಟ್ಟಿಂಗ್ ಇದು. ಕರೆಕ್ಟ್, ಒಳಗ್ ಹೋಗಲ್ಲ. ಬೋರ್ವೆಲ್ ಇಂದ ಬರುವಂತ ಪೈಪ್ ನ ಇಲ್ಲಿಗೆ ಕಪ್ಲಿಂಗ್ ಅಲ್ಲಿ ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಇದು ಮಾಮೂಲು ಅಂದ್ರೆ ಯಾವ ಯಾವ ಪ್ಲಂಬರ್ ಬೇಕಾದ್ರೂ ಇದನ್ನ ಫಿಕ್ಸ್ ಮಾಡ್ಬೋದು.
ಫಿಕ್ಸ್ ಮಾಡ್ತಾರೆ. ಓಕೆ ಓಕೆ, ಇಲ್ಲಿ ಆ ಕಡೆ ಈ ಕಡೆ ಎರಡು ಥ್ರೆಡ್ಸ್ ಇದೆ.
ಥ್ರೆಡ್ ಹೌದು ಸರ್, ಹೌದು.
ಸೊ ಈ ಕಡೆ ಆ ಕಡೆ ಎರಡು ಮೈಲ್ ಹಾಕೊಂಡ್ರೆ ಸಾಕು ಅನ್ಸುತ್ತೆ.
ಹಾ, ಹೌದು.
Super sir, thank you sir.
Thank you.